ಜೀವನ ನಡೆಸಲು ಅತಿ ಮುಖ್ಯವಾದ ವಸ್ತುಗಳು ಯಾವುವು? ಜೀವನ ನಡೆಸಲು ಅತ್ಯಂತ ಮುಖ್ಯವಾದ ವಸ್ತುಗಳು ಕೆಲವು ಮುಖ್ಯ ಮಾನಸಿಕ ಮೂಲಭೂತ ಅಂಶಗಳನ್ನು ಒಳಗೊಂಡಿರುತ್ತವೆ. ಒಂದು, ಸ್ವಸ್ಥತೆ. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಅಂಶ. ಶಾರೀರಿಕ ಆರೋಗ್ಯವು ನಮ್ಮ ದೈಹಿಕ ಶಕ್ತಿ ಮತ್ತು ಶ್ರಮ ಸಹನೆಯನ್ನು ಹೆಚ್ಚಿಸುತ್ತದೆ. ಮಾನಸಿಕ ಆರೋಗ್ಯವು ನಮ್ಮ ಮಾನಸಿಕ ಸ್ಥಿತಿಯನ್ನು ಉತ್ತಮಗೊಳಿಸುತ್ತದೆ. ಎರಡು, ಸಹಕಾರ. ಬದುಕಿನಲ್ಲಿ ನಮಗೆ ಅಗತ್ಯವಿರುವ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಕಾರವಿರುವುದು ಮುಖ್ಯ. ಸಹಕಾರವಿಲ್ಲದೆ ಒಂದು ಕ್ಷಣವೂ ಬದುಕು ಅಸಂತೋಷಕರವಾಗಿರಬಹುದು. ಮೂರು, ಧೈರ್ಯ. ಜೀವನದ ವಿವಿಧ ಸಮಯಗಳಲ್ಲಿ ಎದುರಿಸಬೇಕಾದ ಚಿಂತೆಗಳು ಇರುತ್ತವೆ. ಆದ ಕಾರಣ ಧೈರ್ಯವು ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಗುಣ. ನಾಲ್ಕು, ಲಕ್ಷ್ಯಗಳು ಮತ್ತು ಉತ್ಸಾಹ. ಜೀವನದಲ್ಲಿ ಲಕ್ಷ್ಯಗಳನ್ನು ಹೊಂದಿರುವುದು ಅತ್ಯಂತ ಮುಖ್ಯ. ಲಕ್ಷ್ಯಗಳು ನಮ್ಮ ಉತ್ಸಾಹವನ್ನು ಉಳಿಸುತ್ತವೆ ಮತ್ತು ನಮ್ಮನ್ನು ನಮ್ಮ ಗುರಿಯ ದತ್ತಾದ ಮಾರ್ಗದಲ್ಲಿ ಮುನ್ನಡೆಸುತ್ತವೆ. ಐದು, ಸಹಾಯ. ಬದುಕಿನಲ್ಲಿ ಯಾವಾಗಲೂ ಸಹಾಯ ಬೇಕಾಗುತ್ತದೆ. ಇತರರ ಸಹಾಯವನ್ನು ಕೇಳಬಲ್ಲ ಸಾಮರ್ಥ್ಯ ಮತ್ತು ಸಹಾಯ ಸಾಧನೆಗೆ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಸಹಾಯ ನೀಡುವುದು ಮತ್ತು ಸಹಾಯ ಪಡೆಯುವುದು ಬದುಕಿನಲ್ಲಿ ಹೆಚ್ಚು ಮುಖ್ಯವಾಗಿದೆ. ಈ ಮುಖ್ಯವಾದ ಅಂಶಗಳು ಜೀವನದಲ್ಲಿ ನಮಗೆ ಸಾರ್ಥಕವಾಗಿ ನಮ್ಮ ಗುರಿಗಳನ್ನು ಸಾಧಿಸಲು ನಮಗೆ ಸಹಾಯ ಮಾಡುತ್ತವೆ ಮತ್ತು ಸುಖವಾದ ಬದುಕನ್ನು ತಂದುಕೊಡುತ್ತವೆ. ಈ ಮುಖ್ಯವಾದ ಅಂಶಗಳನ್ನು ಬದುಕಿನಲ್ಲಿ ಸಾಧನೆ ಮಾಡುವುದು ಅತ್ಯಂತ ಮುಖ್ಯ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.